Children, ಇವತ್ತು ನಾವ್ ಏನ್ ಮಾಡೋಣ ಅಂದ್ರ ಒಂದು ಮತ್ತು ಎರಡನೇ ತರಗತಿಗೆ ಸಂಬಂಧಪಟ್ಟಂತ ಓದುವ ಆಂದೋಲನ ಅಂತ ಒಂದು ಕಾರ್ಯಕ್ರಮ ಇದೆ. ಸರ್ಕಾರದ ಒಂದು ಕಾರ್ಯಕ್ರಮ. ಈ ಒಂದು ಕಾರ್ಯಕ್ರಮದಲ್ಲಿ ಒಂದು ಏನಾಗಿದೆ ಅಂದ್ರೆ ಒಂದು ಮತ್ತು ಎರಡನೇ ತರಗತಿಗೆ ಸಂಬಂಧಪಟ್ಟಂತ ಕೆಲವು ಅಕ್ಷರಗಳನ್ನ ಈಗ ರಗಸ್ತದ ಇರಲಿ, ಆಮೇಲೆ ಇಂಗ್ಲಿಷ್ದಲ್ಲಿ ಅಲ್ಫಾಬೆಟ್ ಲೆಟರ್ಸ್ ಇರ್ತಾವಲ್ಲ, ಅವುಗಳನ್ನ ಏನ್ ಮಾಡೋದಂದ್ರ ಅವು ಕೆಲವೊಂದು ಮೂರು ತಿಂಗಳ ಕಾಲ, ಮೂರು ತಿಂಗಳವರೆಗೆ ಜುಲೈ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಇಪ್ಪತ್ತೆರಡು ಎರಡು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಮೂರು ತಿಂಗಳ ಕಾಲ ಓದುವ ಆಂದೋಲನ. ಯಾವ ಆಂದೋಲನ? ಓದುವ ಆಂದೋಲನ ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ. ಅದ್ರೊಳಗೆ ನಾವೀಗ ಒಂದು ಮತ್ತು ಎರಡನೇ ತರಗತಿಗೆ ಸಂಬಂಧಪಟ್ಟಂತ ಕೆಲವೊಂದು ಅಕ್ಷರಗಳನ್ನ, ರಗಸದ ಇರಲಿ, ಒಟ್ಟು ವರ್ಣಮಾಲೆ ಅಕ್ಷರಗಳನ್ನ, ಇಂಗ್ಲಿಷ್ ಲೆಟರ್ಸ್ ಅಕ್ಷರಗಳನ್ನ ನಾವು ರಂಗು ಈಗ ನಮ್ಮ ಕಡೆ ಏನೈತೆ ಅಂದ್ರೆ ರಂಗೋಲಿ ಐತಿ. ಈ ನಮ್ಮ ಸ್ಕೂಲ್ನಾಗ ನನಗೆ ಈಗ ರಂಗೋಲಿ ಸಿಕ್ಕೈತಿ. ಆ ರಂಗೋಲಿಯಲ್ಲಿ ನಾವು ಅಕ್ಷರಗಳನ್ನ ಯಾವ ರೀತಿಯಾಗಿ ಬರೀಯೋದನ್ನ ನಿಮ್ಗೆ ಹೇಳ್ಕೊಡ್ತೀನಿ. ಇದನ್ನ ನಾವು ಮತ್ತೆ ಅಕ್ಷರವನ್ನ ಎದುರಾ ಬರಿಬೋದು, ಉಸಿಕಿನಲ್ಲಿ ಇರ್ತದಲ್ಲ ಮಣ್ಣು, ಅದರಲ್ಲಿ ಬರಿಬೋದು. ಮತ್ತೆ ರವಾ ಇರ್ತಲ್ಲ ನಿಮ್ಮ ಮನೆ ಉಪ್ಪಿಟ್ಟು ರವಾ, ಅದ್ರಾಗೂ ಕೂಡ ನೀವು ಅಕ್ಷರಗಳನ್ನ ಬರೆದು ಯಾವ ರೀತಿ ಅಕ್ಷರ ಬರೆದು ನಿಮ್ಮ ಮನೆಯಲ್ಲಿ ಮಾಡಿ ನೋಡಿ. ಇನ್ನು ಒಂದ್ಸರಿ ಮಾಡಿ ತೋರಿಸ್ತೀನಿ. ಹಾ, ಇಲ್ಲಿ ನೋಡ್ರಿ, ಈಗ ನಾ ಯಾವ ಅಕ್ಷರ ಬರ್ತೀನಿ ಅನ್ನೋದು ಹೇಳ್ರಿ. ಇಲ್ಲಿ ನೋಡ್ರಿ, ಯಾವ ಅಕ್ಷರ ಇದು? ಗ. Very good. ಇನ್ನೊಂದು ಬರಿತೀನಿ ನೋಡ್ರಿ ಇಲ್ಲಿ, ಸಿ. Very good. ಈ ರೀತಿ ನೀವು ಮನೆಯಲ್ಲಿ ಏನ್ ಮಾಡ್ಬೇಕು, ಉಪ್ಪಿಟ್ಟು ರವಾ ಅದು ಇರುತ್ತಲ್ಲ, ಮತ್ತು ಮಣ್ಣು ಮಣ್ಣಿನಲ್ಲಿ ಕೂಡ ನೀವು ಇದನ್ನ ಬರಿಬಹುದು. ಇನ್ನೊಂದು ಬರ್ ತೋರಿಸ್ತೀನಿ ನೋಡ್ರಿ. ಇದು ಹಿಟ್ಟಿನಲ್ಲಿ, ಮಣ್ಣಿನಲ್ಲಿ ಹಾಗೂ ರವಾದಲ್ಲಿ ನಾವು ನೀವು ಬರೆದು ನೋಡಿದ್ರಿ. ಈಗ ನಾವು ಇದನ್ನ ಈಗ ಗೋಧಿ ಹಿಟ್ಟನ್ನ ಹಾಕೊಂಡಿನಿ. ಇದರಲ್ಲಿ ನಾವು ಅಕ್ಷರಗಳನ್ನ ಯಾವ ರೀತಿಯಾಗಿ ಬರೀದನ್ನ ನಾವು ನೋಡೋಣ. ಹಾ, ಇದು ಗೋಧಿ ಹಿಟ್ಟಿಗೆ ನಾದ್ಕೊಂಡಿನಿ ನಾನು. ಇದನ್ನ ಏನ್ ಮಾಡೋದಂದ್ರ ಈ ರೀತಿ ಉದ್ಕ ಮಾಡ್ಕೊಳ್ಳೋದು. ನೀವು ಎಷ್ಟು ದೊಡ್ಡದು ಬೇಕಾದ್ರೆ ಮಾಡ್ಕೋಬೋದು. ಈಗ ನೋಡ್ರಿ, ನಾ ಯಾವ ಅಕ್ಷರ ಬರ್ತೇನೆ ನೋಡ್ರಿ.
ಹಿಟ್ಟಿನಲ್ಲಿ ನೋಡ್ರಿ, ಖುಷಿ ಅನಿಸ್ತೈತಿ ನಿಮ್ಗೆ, ಆಸಕ್ತಿ ಬರುತ್ತೆ ಹಿಂಗೆ ಮಾಡ್ಬೇಕಂತ. ಇಲ್ಲಿ ನೋಡ್ರಿ, ಯಾವ ಅಕ್ಷರ?
ಗ ಗ
ಗ. Very good. ಇನ್ನೊಂದು ಮಾಡಿ ತೋರಿಸ್ತೀನಿ ನೋಡ್ರಿ. ಈಗ ನಿಮಗೂ ಕೊಡ್ತೀನಿ ನಾನು. ಈಗ ನೋಡ್ಕೋರಿ ಹೆಂಗ್ ಮಾಡೋದು ನೋಡ್ಕೋರಿ. ಈ ಹಿಟ್ಟನ್ನ ಸ್ವಲ್ಪ
ನೋಡ್ರಿ,
ಇಂಗ್ಲಿಷ್ ಲೆಟರ್ ಐತಿ ಇದು. ಯಾವ್ದಿದು? ಎಫ್. ಐತಲ್ಲ? ಈ ರೀತಿ ನೀವು ಕೂಡ ಏನ್ ಮಾಡ್ಬೇಕು, ನಾ ಈಗ ಸ್ವಲ್ಪ ಸ್ವಲ್ಪ ಹಿಟ್ಟು ಕೊಡ್ತೀನಿ ಎಲ್ಲರಿಗೂ, ಒಂದೊಂದು ಅಕ್ಷರ ನಿಮ್ಗೆ ಯಾವ್ದು ಬರ್ತೈತಲ್ಲ ಅದು ಮಾಡಿ ತೋರಿಸ್ಬೇಕು. ಮಾಡ್ತೀರಿ? ಓಕೆ. ನಿಮಗೆ ಈಗ ತಿಳಿತಲ್ಲ ಗೋಧಿ ಹಿಟ್ಟಿನಲ್ಲಿ ಯಾವ ರೀತಿಯಾಗಿ ಮಾಡೋದು ಮತ್ತು ಒಂದು ರಂಗೋಲಿ ಹಿಟ್ಟಿನಲ್ಲಿ ಯಾವ ರೀತಿಯಾಗಿ ಬರೀದು ಅಕ್ಷರಗಳನ್ನು ತೀತಲ್ಲ ಮಕ್ಕಳೇ? ಹಾಂ, ಈಗ ಸನ್ನಿಧಿನಿ ಆ ರಂಗೋಲಿ ಹಿಟ್ಟು ತಗೋಪಿ. ಸಮೃದ್ಧಿ ಸಮೃದ್ಧಿ ತಗೋ, ನಿನ್ನ ಹತ್ರ ಇಲ್ಲಿ ಮುಂದೆ ಬಾನಿ. ಅದ್ರೊಳಗೆ ನಾ ಹೇಳಿದ ಅಕ್ಷರ ಬರಿ. ಇ ಬರಿ, E, alphabetic letter E. Good, very good. Arfa ಕಡೆ ಕೊಡು, ಎಲ್ಲರೂ ಕ್ಲಾಪ್ಸ್ ಹಾಕ್ರಿಕಿ. ಅರ್ಫ ನೀನು ದ ಬರೀಪಿ, the. Very good, ಎಲ್ಲರೂ ಕ್ಲಾಪ್ಸ್ ಹಾಕ್ರಿ. ಈ ರೀತಿ ನೀವು ಮನೆಯಲ್ಲಿ ಅಕ್ಷರಗಳನ್ನು ಯಾವ ರೀತಿ ಬರೆಯೋದು ಅಂತ ಗೊತ್ತೈತಲ್ಲ, ನಿಮ್ಮ ಮನೆಯಲ್ಲಿ ಮಾಡ್ತೀರಿ? ನಿಮ್ಮ ಮನೆಯಲ್ಲಿ ಮಾಡ್ತೀರಿ ಎಲ್ಲರೂ? ಎಸ್. ನೋಡಿ, ಈಗ ನೀವೇನ್ ಮಾಡಿದ್ರಿ ಹಿಂದಿನ ಅವಧಿಯಲ್ಲಿ? ಏನ್ ಮಾಡಿದ್ರಿ ಈಗ? ಅಕ್ಷರಗಳನ್ನ ಯಾವ ರೀತಿಯಾಗಿ ಬರೆಯೋದನ್ನ ನೀವು ಕಲಿತ್ರಿ. ಈಗ ಏನ್ ಮಾಡೋಣ ಅಂದ್ರೆ ನಾವು ನೀವು ಆ, ಕೆಲವೊಂದು ನನ್ನ ಮಿಂಚುಪಟ್ಟಿಗಳು ಯಾವ್ದಾವ ಅಂದ್ರ ಚಿತ್ರಗಳು ಅದಾವ. ಯಾವ ಚಿತ್ರದ ಮಿಂಚುಪಟ್ಟಿಗಳು ಅದಾವ ಅಂದ್ರ ಹೂವಿಂದು ಮತ್ತು ಹಣ್ಣುಗಳದಾವ. ಅವ್ ಏನ್ ಮಾಡೋದು ಈಗ ಸಮೃದ್ಧಿ ಅಲ್ಪ ಏನ್ ಮಾಡ್ತಾರಂದ್ರ ಹೂವಿಂದ ಒಂದ್ ಕಡೆ ಮಾಡ್ತಾರೋ, ಹಣ್ಣಿಂದ ಒಂದ್ ಕಡೆ ಚಿತ್ರಗಳನ್ನ ಏನ್ ಮಾಡ್ತಾರ ಅವ್ರು ಜೋಡಿಸ್ಕೊತ ಹೋಗ್ತಾರೆ, ಕೆಳಗೆ ಇಟ್ಕೋತ ಹೋಗ್ತಾರೆ. ಆಕಿಗೆ ಹೆಲ್ಪ್ ಮಾಡಕ್ಕೆ ನೀವು ಹಂಗೆ ಒಂದ್ ಕಡೆ ಏನ್ ಮಾಡ್ರಿ, ಹೂವಿಂದ ಇಡ್ರಿ, ಒಂದ್ ಕಡೆ ಹಣ್ಣಿಂದ ಇಟ್ಕೋತ ಹೋಗ್ರಿ. ನೀವೆಲ್ಲ ನೋಡ್ತಾ ಇರ್ಬೇಕು, ಅವರೆಲ್ಲ ಕರೆಕ್ಟ್ ಇಟ್ಟಾರಿಲ್ಲ ನೋಡ್ರಿ.
ನೋಡ್ರಿ, ಎಲ್ಲ ಕರೆಕ್ಟ್ ಇಟ್ಟಾರ ಅವರು. Yes, good. ಈಗ ನೋಡ್ರಿ, ಈಗ ಒಂದ್ ಕಡೆ ಹೂವಿಂದ ಐತಿ, ಒಂದ್ ಕಡೆ ಹಣ್ಣಿಂದ ಐತಿ, ಹೌದಿಲ್ಲ? ಈಗ ಚಂದ್ರಿಕಾ, ನೀ ಬಾಯಿಲಪ್ಪಿ. ಅನುಶ್ರೀ, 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 ಅದರಲ್ಲಿ ಬಾಳೆಹಣ್ಣಿನ ಚಿತ್ರ ತೆಗಿ. ಬಾಳೆಹಣ್ಣಿನ ಚಿತ್ರ ಯಾವ್ದು ಅಂತ ತೋರಿಸು. ಎಸ್ ಅಂತ ತೋರಿಸು, ಕೈಯಾಗ ತೋರಿಸು. ಇದು ಯಾವ ಚಿತ್ರ? ಬಾಳೆಹಣ್ಣಿನ ಚಿತ್ರ.
ಬಾಳೆಹಣ್ಣು.
ವೆರಿ ಗುಡ್ ಅನುಶ್ರೀ, ಕ್ಲಾಪ್ಸ್ ಹಾಕು. ನೀ ಬಾ. ಸಾವಿತ್ರಿ, ಸಾವಿತ್ರಿ, ನೀನು ಸೇವಂತಿಗೆ ಹೂವಿನ ಚಿತ್ರ ತೋರಿಸು ನಮ್ಗೆ. ಸೇವಂತಿಗೆ ಹೂವಿನ ಚಿತ್ರ ತೋರಿಸು. ಸೇವಂತಿಗೆ ಹೂವು ಎಲ್ಲೈತಿ ತೋರಿಸು. ಯಾರು ಹೇಳೋಂಗಿಲ್ಲ, ಆಕಿ ಗೊತ್ತಾಗತ್ತ. ಸೇವಂತಿಗೆ ಹೂವು ಎಲ್ಲೈತಿ ನೋಡಪ್ಪಿ. ಸೇವಂತಿಗೆ ಹೂವು ಕೈಯಾಗ ಹಿಡ್ದು ತೋರಿಸು. ಇದು ಸೇವಂತಿಗೆ ಹೂವು, ಹೌದಿಲ್ಲ? ಹೌದಿಲ್ಲ? ಕ್ಲಾಪ್ಸ್ ಹಾಕ್ತಾರೆ. ವಚನ, ನೀ ಬಾಪಿ. ವಚನ, ವಚನ, ನೀ ಸೇಬು ಹಣ್ಣು ತಿಂತಿ ಮನ್ಯಾಗ? ಸೇಬು ಹಣ್ಣು ತಿಂದ್ರೆ ಏನಾಗತ್ತೆ? ಶಕ್ತಿ ಬರುತ್ತಿಲ್ಲ? ಯಾವ ಬಣ್ಣದಿತ್ತು ಸೇಬು ಹಣ್ಣು? Very good. ಎಲ್ಲಿ ನೋಡಿ ಸೇಬು ಹಣ್ಣು? Very good. ಎಲ್ಲಾರು ಕ್ಲಾಪ್ಸ್ ಹಾಕ್ರಿ ವಚನಾಗ. ನೀ ಬಾಪಿ. ನೀ ದ್ರಾಕ್ಷಿ ಹಣ್ಣಿನ ಚಿತ್ರ ತೋರಿಸು. Very good. ಎಲ್ಲ ಕ್ಲಾಪ್ಸ್ ಹಾಕ್ರಿ. ಇದು ಯಾವ ಚಿತ್ರ? ಯಾವ್ದಿದು? ಯಾವ ಹಣ್ಣು? ದ್ರಾಕ್ಷಿ ಹಣ್ಣು. ಲಕ್ಷ ಕೊಡು ಕಾವೇರಿ, ಈ ಕಡೆ ಲಕ್ಷ ಕೊಡಪ್ಪಿ. Yes, good. ನೀ ಬಾ ಪ್ರತೀಕ್ಷಾ. ಪ್ರತೀಕ್ಷಾ, ನೀನು ಪಪ್ಪಾಯಿನ ಚಿತ್ರ ತೋರಿಸ್ತಾನೆ. ಪಪ್ಪಾಯಿನ ಚಿತ್ರ, ಪಪ್ಪಾಯಿನ ಎಲ್ಲಿ ನೋಡಪ್ಪಿ? ಪಪ್ಪಾಯಿನ ತೋರಿಸು. ಇದೇನಿದು? ಪಪ್ಪಾಯನ. ಒಳಗೆ ಏನದ ಪಪ್ಪಾಯನಲ್ಲಿ?
ಬೀಜು ಕರಿ ಬೀಜ.
ಬೀಜದಾವಿಲ್ಲ? Very good. Yes, next next ನೀ ಕೂಡಪ್ಪಿ, ಕೂಡು. ನೀ ಬಾ. ನೀನು ಗುಲಾಬಿ ಹೂವಿನ ಚಿತ್ರ ತೋರಿಸು. ಗುಲಾಬಿ ಹೂವು ಯಾವ ಬಣ್ಣದ ಇದು? ವೆರಿ. ಗುಲಾಬಿ ಹೂವು ಅಂದ್ರೆ ಇಷ್ಟ ನಿಮ್ಗ? ಮತ್ತೆ ಯಾರಿಗೆ ಇಷ್ಟ ಹೇಳಿ? ಮೊನ್ನೆ ಒಂದು ಜಯಂತಿ ಆಯ್ತು. ಹಾ, ಹೇಳು, ಯಾರಿಗೆ ಇಷ್ಟ ಆಗ್ತಿತ್ತು ಗುಲಾಬಿ ಹೂವು? ನಿಮ್ದು ಯಾವ ದಿನಾಚರಣೆ ಐತಿ ಹೇಳ್ರಿ ಮೊನ್ನೆ? ಮಕ್ಕಳ ದಿನಾಚರಣೆ ಐತಿಲ್ಲ, ಅವಾಗ ಯಾರು ಜಯಂತಿ ಮಾಡಿದ್ರಿ ನೀವು?
ಲಾಲ್ ಬಹದ್ದೂರ್.
ಇಲ್ಲ, ಮೊನ್ನೆ ಮಾಡಿದ್ರಲ್ಲ, ಯಾರು ಜಯಂತಿ?
ಜವಾಹರ್ಲಾಲ್ ನೆಹರು.
ವೆರಿ ಗುಡ್. ನೆಹರು ಅವ್ರ ಜಯಂತಿ ಮಾಡಿದ್ರಲ್ಲ, ಅವ್ರಿಗೆ ಯಾರು ಏನ್ ಇಷ್ಟ?
ಗುಲಾಬಿ.
ಗುಲಾಬಿ ಮತ್ತ ಮಕ್ಕಳೆಂದರೆ ಬಹಳ ಇಷ್ಟ. ಗೊತ್ತೈತಿಲ್ಲ ನಿಮ್ಗ? ಎಸ್. ನೀ ಬಾ ಭಾಗ್ಯ, ಬಾ ಭಾಗ್ಯ. ನೀನು ಕಮಲದ ಹೂ ತೋರಿಸು. ಕಮಲದ ಹೂವು ವೆರಿ ಗುಡ್. ಇದೇನಿದು? ಕಮಲದ ಹೂ. ಭಾಗ್ಯ, ಎಲ್ಲರೂ ಕ್ಲಾಪ್ಸ್ ಹಾಕಿ. ಇದು ಯಾ- ನಮ್ಮ ರಾಷ್ಟ್ರೀಯ ಹೂ ಇದು. ನಮ್ಮ ರಾಷ್ಟ್ರೀಯ ಹೂ ಯಾವುದು? ಕಮಲದ ಹೂ. ಇದಕ್ಕೆ ಇಂಗ್ಲಿಷ್ದಾಗ ಏನಂತೀವಿ ನಾವು? ಲೋಟಸ್. Very good. ಎಲ್ಲಾರು ಗೊತ್ತಾಯ್ತಲ್ಲ? ಈಗ ನಿಮ್ ಕಡೆ ಏನ್ ಮಾಡೀನಿ ನಾನು? ಹೂ ಹಣ್ಣಿನ ಚಿತ್ರಗಳನ್ನ ಕೊಟ್ಟಿನಿ, ಮಿಂಚು ಪಟ್ಟಿಗೆ ಕೊಟ್ಟಿನಿ, ಕೊಟ್ಟಿನಿಲ್ಲ ಚಿತ್ರ. ನೀವ್ ಏನ್ ಮಾಡ್ಬೇಕಂದ್ರೆ ಈಗ ನಾ ಹೇಳ್ತೀನಿ ನಿಮಗ. ಹೂ ಅಂದ ತಕ್ಷಣ ಹೂವಿನವ್ರು ಅಷ್ಟೇ ನನ್ನ ಕಡೆ ಬರ್ಬೇಕು ಒಳಗೆ, ಹಣ್ಣವ್ರು ಅಲ್ಲೇ ನಿಂತು ಬಿಡ್ಬೇಕು. ಯಾರ ಹಣ್ಣಿನವ್ರು ಒಳಗ್ ಬಂದ್ರೆ ಅವ್ರು ಔಟ್. ಹಾ, ಆಮೇಲೆ ನೀವು ಹೊರ ಹೋಗ್ಬಿಡ್ಬೇಕು. ಅವಾಗ ನಾ ಹೊರ ಹೋಗಂತೀನಿ. ಮತ್ತೆ ಹೇಳ್ತೀನಿ ನಾ, ಹಣ್ಣು ಅಂತೀನಿ. ಹಣ್ಣು ಅಂದ್ಕೂಡ್ಲೆ ಒಳಗ್ ಬರ್ಬೇಕು. ಆಮೇಲೆ ಹೂವಿನವ್ರು ಅಲ್ಲೇ ನಿಂದಿರ್ಬೇಕು. ಏ ಹಿಂಗ ನಾ ಏನ್ ಮಾಡ್ತೀನಿ? ರನ್ ಅಂತೀನಿ. ರನ್ ಮಾಡ್ಕೋತ ಹೇಳ್ತೀನಿ, ಸ್ಟಾಪ್ ಅಂತೀನಿ, ಅವಾಗ ಹೇಳ್ತೀನಿ ನಾ. ಅಮ್ಮ ಒಂದ್ಸರಿ ಮಾಡೋಣ. ರನ್ ಸ್ಲೋ ಸ್ಲೋ ಹೋಗ್ಬೇಕು, ರನ್ ಜೋರ್ ಓಡಂಗಿಲ್ಲ. ಹೂ ಹೂವಿನವ್ರ ಅಂಗಡಿ ಬರೋದು, ಹೂವಿನವ್ರ ಅಷ್ಟೇ ನನ್ನ ಕಡೆ ಬರೋದು. ಎಸ್, ಹಣ್ಣವ್ರ ಹೊರ ನಿಂದಿರಿಲ್ಲ, ಹೋರಿ ಎಲ್ಲರೂ ಹೋಗಿ. ಹಾ, ರನ್. ಹಣ್ಣು ಹಣ್ಣವ್ರ ಒಳಗೆ ಬರ್ಬೇಕು. ನಾ ನೀ ಯಾಕೆ ಒಳಗೆ ಬಂದಿ?
ಇಲ್ಲಿ ಇಲ್ಲೇ ಬಂದಿನ ಇಲ್ಲಿ ಇಲ್ಲಿ
ಹಣ್ಣವ್ರ ಅಷ್ಟೇ ಒಳಗೆ. ಹಾ, ಹೋಗು. ಎಸ್, ರನ್. ಹಣ್ಣು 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 ಹಣ್ಣು. ಈಗ ಔಟ್, ಯಾಕಂದ್ರೆ ಈಗ ಹೊರ ನಿಂತ ಭಾಗ್ಯ ಔಟ್, ಹೌದಿಲ್ಲ? ಈಗ ನೀ ಹೊರ ಹೋಗ್ತೀನಿ, ಔಟ್. ಮತ್ತೆ ಹೋರು, ಗೋ ಗೋ. ಎಸ್, ರನ್. ನೀ ಹೊರ ಕೂಡಪಿ, ಔಟ್ ಕೂಡು. ಹ್ಮ್ ಹೂ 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 ಹೂ. ತೋರಿಸ್ರಿ ನನಗೆ. ಹಾ, ನೀವು ಅಲ್ಲೇ ನಿಂದ್ರಿ. ನೀವು ತೋರಿಸ್ರಿ.
ಟೀಚರ್.
ಆಮೇಲೆ ಆಮೇಲೆ. ಹಾ ಹಾ, ಎಸ್, ಕರೆಕ್ಟ್ ಐತೆ, ಹೋಗು. ರನ್. ಸ್ಲೋ ಆಗಿ ಓಡ್ರಿ, ಬೀಳ್ತೀರಿ. ಸಾವಕಾಶ ಓಡೋಂಗಿಲ್ಲ, ಜೋರಾಗಿ. ಇಷ್ಟ ನಿಧಾನ ಮಾಡ್ಬೇಕು, ನಿಧಾನ ಹೋಗ್ಬೇಕು. ಹೂ ಹೂ ಹೂ. ನೀ ತೋರ್ಸು. ನೀ ಒಳಗೆ ಬಂದಿ. Yes, correct.
ನಾನು
ಎಸ್, ಹಾ, ರನ್ ರನ್. ಹಣ್ಣು.
ಟೀಚರ್ ಈಗಿನ ಒಳಗೆ ಬಂದಾಳ್ರಿ ಒಳಗೆ.
ನೀ ಔಟ್, ನೀ ಔಟ್ ಹೋಗು.
ಸಣ್ಣ ಬಂದ.
ಔಟ್ ಔಟ್ ಔಟ್. ನೀನು ಔಟ್ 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 ಆಗಿ ಕುಡ್ ಕುಡ್. ಔಟ್ ಆಗಿ ಸನ್ನಿಧಿ, ಒಪ್ಕೋಬೇಕು, ಹೋಗು. ಹಾ, ಎಸ್, ರನ್.
ಹೂ.
ಟೀಚರ್ ಅಲ್ಪ ಔಟ್ರಿ.
ಹಾ, ಕರೆಕ್ಟ್. ಹಣ್ಣು ಕರೆಕ್ಟ್. ಹಣ್ಣು ಹಣ್ಣು. ಇನ್ನೂ ಸ್ವಲ್ಪ ದೊಡ್ಡದು ಮಾಡ್ರಿ. ಹಾ, ಸರ್ಕಲ್ ದೊಡ್ಡದು ಮಾಡಿ. ಹೂ.
ಟೀಚರ್, ಸಾಕು ಮಾಡ್ತಾನ್ರಿ.
ನೀ ಔಟ್, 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 ಔಟ್. ಟೀಚರ್ ಯಾವ ರೀತಿ ಮಾಡೋದು ಗೊತ್ತಾಯ್ತಲ್ಲ? ಮಾಡಿ.